Hi everyone, welcome to Suharik Gowda's channel. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿ ನಾನು ಗ್ರೀನ್ ಮಸಾಲಾನ ಯೂಸ್ ಮಾಡಿಕೊಂಡು ಬಿರಿಯಾನಿನ ಹೇಗೆ ಮಾಡೋದು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನೋಡಿ, ಈ ಗ್ರೀನ್ ಬಿರಿಯಾನಿಗೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು ದಪ್ಪ ಗಾತ್ರದ ಈರುಳ್ಳಿನ ತಗೊಂಡಿದ್ದೀನಿ, ಒಂದು ನಾಲ್ಕು ನಾಟಿ ಬೆಳ್ಳುಳ್ಳಿನ ತಗೊಂಡಿದ್ದೀನಿ, ಎರಡು ಇಂಚಷ್ಟು ಶುಂಠಿನ ತಗೊಂಡಿದ್ದೀನಿ, ಒಂದು ಇಡೀ ಪುದೀನ ಸೊಪ್ಪನ್ನ ತಗೊಂಡಿದ್ದೀನಿ, ಮತ್ತು ಎರಡು ಪಲಾವ್ ಎಲೆನ ತಗೊಂಡಿದ್ದೀನಿ, ಒಂದು ಏಳರಿಂದ ಎಂಟು ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದು ಖಾರ ಸ್ವಲ್ಪ ಕಡಿಮೆ ಇದೆ, ಅದಕ್ಕೆ ನಾನು ಜಾಸ್ತಿ ತೊಗೊಂಡಿದ್ದೀನಿ. ನೀವು ಖಾರ ನೋಡ್ಕೊಂಡು ತೊಗೊಳ್ಳಿ. ಇಲ್ಲಿ ಸ್ಪೈಸಸಲ್ಲಿ ನಾನು ಒಂದು ನಾಲ್ಕರಿಂದ ಐದು ಸಣ್ಣ ಸಣ್ಣ ಇನ್ ಒಂದೊಂದು ಇಂಚುದು ಚಕ್ಕೆ ತೊಗೊಂಡಿದ್ದೀನಿ, ಒಂದು ಏಳೆಂಟು ಲವಂಗ, ಮತ್ತು ಎರಡು ಏಲಕ್ಕಿ, ಮರಾಠಿ ಮೊಗ್ಗು, ಜಾಕಾಯಿ, ಜಾಪತ್ರೆ ಮತ್ತು ಸ್ಟಾರ್ ಹೂವು. ಇಷ್ಟು ಸ್ಪೈಸಸ್ಗಳನ್ನು ನಾನು ಒಟ್ಟಿಗೆ ತೊಗೊಂಡಿದ್ದೀನಿ. ಇಲ್ಲಿ ಕಲ್ಲು ಹೂವು ಮಿಸ್ ಆಗಿದೆ, ನನಗೆ ಖಾಲಿಯಾಗಿತ್ತು, ಅದರಿಂದ ನೀವು ಕಲ್ಲುನು ತಗೊಳ್ಳಿ. ಮತ್ತು ಇಲ್ಲಿ ಎರಡು ದಪ್ಪ ಗಾತ್ರದ ಟೊಮೆಟೊನ ತೊಗೊಂಡಿದ್ದೀನಿ, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಇಷ್ಟು ರುಬ್ಬೋದಕ್ಕೆ ಬೇಕಾಗಿರೋ ಅಂಥ ಇಂಗ್ರೀಡಿಯೆಂಟ್ಸು. ಈ ಗ್ರೀನ್ ಮಸಾಲ ಯೂಸ್ ಮಾಡಿ ಮಾಡೋ ಅಂಥ ಬಿರಿಯಾನಿ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ನಾನು ಮೊಸರನ್ನು ತೊಗೊಂಡಿದ್ದೀನಿ. ಇಲ್ಲಿ ಸ್ಪೈಸಸಲ್ಲಿ ನಾನು ಎರಡು ಸ್ಪೂನಷ್ಟು ಗರಂ ಮಸಾಲಾನ ತಗೋತಾ ಇದ್ದೀನಿ, ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರನ್ನ ತಗೋತಾ ಇದ್ದೀನಿ, ಮತ್ತು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿಣದ ಪುಡಿನ ತಗೋತಾ ಇದ್ದೀನಿ. ನಾನಿಲ್ಲಿ ರೆಡ್ ಚಿಲ್ಲಿ ಪೌಡರ್ನ ಯೂಸ್ ಮಾಡ್ತಾ ಇಲ್ಲ, ಇದು ಗ್ರೀನ್ ಮಸಾಲೆ ಯೂಸ್ ಮಾಡಿ ಮಾಡ್ತಾ ಇರೋದ್ರಿಂದ ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಲ್ಲ, ಅದಕ್ಕೆ ಸ್ಕಿಪ್ ಮಾಡಿದ್ದೀನಿ. ಇಲ್ಲಿ ಆಚೆ ಈಸ್ಟ್ರನ್ ಅವ್ರದ್ದು ನಾನು ಬಿರಿಯಾನಿ ಮಸಾಲ ಪೌಡರ್ನ ತೊಗೊಂಡಿದ್ದೀನಿ, ಒಂದೆರಡು ಟೇಬಲ್ ಸ್ಪೂನಷ್ಟು. ನೋಡಿ, ಇವಾಗ ನಾನು ರುಬ್ಬೋದಕ್ಕೆ ಮಸಾಲೆ ನಾನು ಏನೇನು ತೊಗೊಂಡಿದ್ದೆ ಎಲ್ಲನೂ ಇದರೊಳಗಡೆ ಹಾಕೋತಾ ಇದ್ದೀನಿ. ನೋಡಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಪುದೀನ, ಕೊತ್ತಂಬರಿ ಸೊಪ್ಪು, ಮತ್ತು ಶುಂಠಿ, ಪಲಾವ್ ಎಲೆ, ಎಲ್ಲ ಸ್ಪೈಸಸ್ಗಳು ಮತ್ತು ಟೊಮೆಟೊ ಪ್ರತಿಯೊಂದೂ ನಾವು ಏನೇನು ತ ಮೊದಲು ಏನೇನು ತೋರಿಸ್ತೆ ನಾನು ನೋಡಿ, ಅದನ್ನೆಲ್ಲ ರುಬ್ಬಿ ಮಾಡ ರುಬ್ಬ ರುಬ್ಬಕ್ಕೆ ಹಾಕ್ಕೋಬೇಕು. ನೋಡಿ, ಈ ಥರ ರುಬ್ಬಿ ನೀವು ಮಾಡಿ ನೋಡಿ. ಈ ಬಿರಿಯಾನಿ ಅಂತೂ ನಮ್ಮ ಮನೆಯಲ್ಲಿ ನನ್ನ ಮಗನಿಗೆ ಮತ್ತು ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ ಆಗುತ್ತೆ. ಯಾಕೆ ಅಂದರೆ ನಾನು ಮೂರ್ನಾಲ್ಕು ಥರ ಬಿರಿಯಾನಿ ಮಾಡ್ತೀನಿ, ಅದರಲ್ಲಿ ರುಬ್ಬಿ ಈ ಥರ ಮಾಡೋ ಬಿರಿಯಾನಿ ಅಂತೂ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಇದ್ರ ಮಾಡೋ ವಿಧಾನ ನೋಡೋಣ ಬನ್ನಿ. ಇವಾಗ ಕುಕ್ಕರ್ಗೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಮುಕ್ಕಾಲು ಕೆ ಜಿಯಷ್ಟು ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡಿರೋಂಥ ಚಿಕನ್ನ ತೊಗೊಂಡಿದ್ದೀನಿ ನಾನು. ಆ ಚಿಕನ್ ಒಳಗಡೆಗೆ ಇವಾಗ ಸ್ವಲ್ಪ ರುಚಿಗೆ ಎಷ್ಟು ಬೇಕು ಚಿಕನ್ಗಾಗೋಷ್ಟು ಉಪ್ಪನ್ನ ಹಾಕ್ಕೊಂಡು ಅದರಲ್ಲೇ ಅದು ನೀರು ಬಿಟ್ಕೊಳ್ಳುತ್ತೆ ನೋಡಿ. ಆ ನೀರೆಲ್ಲ ನೀಟಾಗಿ ಡ್ರೈ ಆಗಬೇಕು, ಆ ಒಂದು ಸ್ವಲ್ಪನೂ ನೀರಿರಬಾರ್ದು ಆ ಚಿಕನ್ನಲ್ಲಿ. ಆ ಥರ ನೋಡಿ, ಇವಾಗ ನೀಟಾಗಿ ಡ್ರೈ ಆಗಿದೆ. ಈ ಡ್ರೈ ಆದಮೇಲೆ ನಾವು ಏನು ರುಬ್ಕೊಂಡಿದ್ವಿ ಎಲ್ಲನೂ ಹಾಕಿ ಗ್ರೀನ್ ಮಸಾಲೆ ಪೇಸ್ಟು ಅದನ್ನು ಹಾಕಿ ಒಂದು ಐದು ನಿಮಿಷ ಅದನ್ನು ನೀಟಾಗಿ ಮತ್ತೆ ಫ್ರೈ ಮಾಡಿ ಮುಚ್ಚಿ ಫ್ರೈ ಮಾಡಬೇಕು. ನೋಡಿ, ನೀವು ಎಲ್ಲನೂ ಕಟ್ ಮಾಡಿ ಹಾಕ್ಕೊಂಡು ಮಾಡೋ ಬಿರಿಯಾನಿನೇ ಒಂಥರ ಟೇಸ್ಟ್ ಆದರೆ ಇದು ಎಲ್ಲನೂ ರುಬ್ಬಿ ಮಾಡೋ ಅಂಥ ಬಿರಿಯಾನಿನೇ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ನಾವು ಈ ಬಿರಿ ಮಸಾಲೆಗಳನ್ನ ತೊಗೊಂಡಿದ್ವಿ ನೋಡಿ, ಸ್ಪೈಸಸ್ಸು, ಇದು ಯಾವುದು ಬಿರಿಯಾನಿ ಮಸಾಲ ಮತ್ತು ಗರಂ ಮಸಾಲ ಅದನ್ನೆಲ್ಲ ಅದನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ಫ್ರೈ ಆದ ನಂತರ ನೀವು ಸ್ವಲ್ಪ ಮೊಸರನ್ನ ಹಾಕ್ಕೋಬೇಕು. ಮೊಸರು ನಿಮಗೆ ಎಷ್ಟು ಬೇಕು ಹುಳಿಗೆ ತಕ್ಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಅದನ್ನು ಹಾಕಿ ನೀಟಾಗಿ ಇನ್ನೊಂದು ಐದು ನಿಮಿಷ ಆ ಮಸಾಲೆನಲ್ಲೇ ಎಲ್ಲ ನೀಟಾಗಿ ಬೇಯಬೇಕದು. ನೋಡಿ, ಇಲ್ಲಿ ನಾನು ಒಂದು ಹಾಫ್ ಆ್ಯನ್ ಅವರ್ ಮುಂಚೆನೇ ಅರ್ಧ ಕೆ ಜಿಯಷ್ಟು ರೈಸ್ನ ನಾನು ನೆನೆಯೋಕ್ಕೆ ಇಟ್ಟಿದ್ದೆ. ಆ ರೈಸ್ನ ಹಾಕ್ಕೊಂಡು ನಾನು ನೋಡಿ ಇಲ್ಲಿ ಬಾಸುಮತಿ ರೈಸ್ನ ಯೂಸ್ ಮಾಡ್ತಾ ಇಲ್ಲ, ನಾನು ನಾರ್ಮಲಾಗಿ ಮನೆಯಲ್ಲಿ ಜಿ ಟಿ ಎಸ್ ರೈಸ್ನ ಬಳಸ್ತೀನಿ. ಅದರಲ್ಲೇ ಈ ಬಿರಿಯಾನಿ ಸೇಮ್ ದೊನ್ನೆ ಬಿರಿಯಾನಿ ಥರನೇ ಬರುತ್ತೆ. ಈ ರೈಸೇ ಇದಕ್ಕೆ ಬೆಸ್ಟ್ ಅಂತಲೇ ಹೇಳ್ತೀನಿ ನಾನು ಬಾಸುಮತಿ ರೈಸ್ಗಿನ್ನ. ಅದಾದ ನಂತರ ನೋಡಿ, ಕಾಯಿಸ್ಕೊಂಡಿರೋ ನೀರು ನಾನು ಅರ್ಧ ಕೆ ಜಿ ರೈಸ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಲೀಟ್ರಷ್ಟು ನೀರನ್ನ ಹಾಕಿ ಕುಕ್ಕರ್ ಲಿಡ್ನ ಮುಚ್ಚಿ ಅದೊಂದು ಕುದಿ ಬಂದ ನಂತರ ಕುಕ್ಕರ್ ಲಿಡ್ನ ಮುಚ್ಚಿ, ನೀವು ಮುಂಚೆನೇ ಮುಚ್ಚಕ್ಕೆ ಹೋಗಬೇಡಿ. ನೋಡಿ, ಇವಾಗ ಕುಕ್ಕರ್ ಮುಚ್ಚಳನ ಮುಚ್ಚಿ ನೀವು ಎರಡು ವಿಸಲ್ ತೊಗೊಂಡ್ರೆ ಸೂಪರ್ ಟೇಸ್ಟಿಯಾಗಿರೋಂಥ ಸೇಮ್ ದೊನ್ನೆ ಬಿರಿಯಾನಿ ಟೇಸ್ಟೇ ಇರುತ್ತೆ ಇದು. ನೋಡಿ, ಸಖತ್ತಾಗಿ ರೆಡಿನೇ ಆಗೋಯ್ತು ನಮ್ಮ ಬಿರಿಯಾನಿ. ಇದಂತೂ ಮಸಾಲೆಗಳನ್ನೆಲ್ಲ ರುಬ್ಬಿ ಹಾಕಿರೋದ್ರಿಂದ ಬಾಯಿಗೆ ಮಸಾಲೆಗಳೆಲ್ಲ ಸಿಗ್ತಾ ಇದ್ದರೆ ಮಕ್ಕಳು ಎತ್ತಿಟ್ಬಿಡ್ತಾರೆ ಈ ಲವಂಗ, ಚಕ್ಕೆ, ಸ್ಪೈಸಸ್ ಎಲ್ಲ. ಬಟ್ ಈ ಥರ ರುಬ್ಬಿ ಮಾಡಿ ನೀವು ಪ್ರತಿಯೊಂದು ನಮ್ಮ ದೇಹಕ್ಕೆ ಸಿಗುತ್ತೆ ಹೋಗುತ್ತೆ. ಸೂಪರ್ ಟೇಸ್ಟಿಯಾಗಿರೋಂಥ ಬಿರಿಯಾನಿ. ಮತ್ತು ಇವತ್ತು ಇದ್ರ ಕಾಂಬಿನೇಷನ್ ಆಗಿ ನಾನು ಹರಿಯಾಲಿ ಚಿಕನ್ ಕಬಾಬ್ನ ಮಾಡಿದ್ದೆ, ಅದು ಮತ್ತು ಮೊಸರು ಬಜ್ಜಿನ ಮಾಡಿದ್ದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಹೀಗೆ ಪ್ರೋತ್ಸಾಹ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Bye bye, take care.